ದ್ಯಾವಪ್ಪ ತಾತನ ಜಾತ್ರೆಯಲ್ಲಿ ಭಾಗವಹಿಸಿದ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ನರಸಿಂಹಮೂರ್ತಿ ಸಾವಿರಾರು ಭಕ್ತರಿಗೆ ಅನ್ನದಾಸೋಹ. ಶಿಡ್ಲಘಟ್ಟ ತಾಲೂಕಿನ ಅಬ್ಲೂಡು ಪಂಚಾಯಿತಿ ವ್ಯಾಪ್ತಿಯ ದ್ಯಾವಪ್ಪ ಗುಡಿ ಅಂತಲೇ ಪ್ರಸಿದ್ಧಿ ಹೊಂದಿರುವ ದ್ಯಾವಪ್ಪ ತಾತಯ್ಯನವರ ಜಾತ್ರಾ ಮಹೋತ್ಸವದಲ್ಲಿ ಬೀರಪ್ಪನಹಳ್ಳಿ ಗೌಡರ ಕುಟುಂಬದ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ನರಸಿಂಹಮೂರ್ತಿ ಭಾಗವಹಿಸಿ ತಾತಯ್ಯನ ದರ್ಶನ ಪಡೆದುಕೊಂಡರು. ದ್ಯಾವಪ್ಪ ತಾತಯ್ಯನ ದೇವಾಲಯದ ಆಡಳಿತ ಮಂಡಳಿಯಿಂದ ನರಸಿಂಹಮೂರ್ತಿಗೆ ಸನ್ಮಾನ ಹಾಗೂ ಸತ್ಕಾರ ನೆರವೇರಿಸಲಾಯಿತು. ಅವರ ಸಹಭಾಗಿತ್ವದಲ್ಲಿ ಭಕ್ತಾದಿಗಳಿಗಾಗಿ ವಿಶಾಲ ಅನ್ನದಾಸೋಹ ಹಾಗೂ ನೀರಿನ ಸೇವೆ ಏರ್ಪಡಿಸಲಾಗಿತ್ತು. ಸಾವಿರಾರು ಭಕ್ತಾದಿಗಳಿಗೆ ಈ ಸೇವೆಗಳು ಬಹುಮಾನವಾಗಿ ಅನುಕೂಲವಾಗಿದ್ದು ಭಕ್ತರು ಸಂತಸ ವ್ಯಕ್ತಪಡಿಸಿದರು.
ನೀವೇ ಕೊಡ್ಬೇಕು ದೇವಪ್ಪ ಅವರು, ಇಲ್ಲಾಂದ್ರೆ ಎರಡು ಎರಡು ಮೂರು ಮೂರು ಎತ್ಕೊಂಡು ಹೋಗ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟು ಕಳಿಸ್ತಾರೆ.
ಐದು ದಿನಗಳ ಕಾಲ ನಡೆಯುವ ಈ ಜಾತ್ರೆಯು ಸುತ್ತಮುತ್ತಲಿನ ಗ್ರಾಮಗಳಿಂದ ಭಕ್ತರನ್ನು ಆಕರ್ಷಿಸುತ್ತಿದ್ದು, ವಿಶೇಷವಾಗಿ ದ್ಯಾವಪ್ಪ ತಾತನಿಗೆ ರಾಸುಗಳ ಮೇಲಿರುವ ಭಕ್ತಿ ಮತ್ತು ಅವರಿಗೂ ಇರುವ ಜೋಡಣೆ ಜನಮನ ಸೆಳೆಯುತ್ತದೆ. ಹಿರಿಯರ ಮಾತಿನಂತೆ ರಾಸುಗಳಿಗೆ ವ್ಯಾಧಿಯಾದರೆ ದ್ಯಾವಪ್ಪ ತಾತನ ಆಶೀರ್ವಾದದಿಂದ ಒಂದು ಹಿಡಿ ಉಪ್ಪು ತಂದು ರಾಸುಗಳಿಗೆ ನೀರಿನಲ್ಲಿ ಬೆರೆಸಿಕೊಟ್ಟರೆ ವಾಸಿಯಾಗುತ್ತದೆ ಎಂಬ ನಂಬಿಕೆ ಇಂದಿಗೂ ಜೀವಂತವಾಗಿದೆ. ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷ ನರಸಿಂಹಮೂರ್ತಿ ದಂಪತಿಗಳಿಂದ ಭಕ್ತಾದಿಗಳಿಗೆ ಊಟವನ್ನು ಬಡಿಸಿ ಅವರ ಜೊತೆಯಲ್ಲೇ ಊಟವನ್ನು ಮಾಡಿದರು.
ಬರ್ತಾರೆ ಬರ್ತಾರೆ. ಹಾ,
ಐದು ದಿನಗಳು ನಡೆಯುವ ಈ ಜಾತ್ರೆಯಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಇಲ್ಲಿ ಊಟ ಮಾಡುತ್ತಾರೆ ಎಂದು ಇಲ್ಲಿನ ದ್ಯಾವಪ್ಪ ಕುಟುಂಬದವರ ಸದಸ್ಯರು ತಿಳಿಸಿದರು.
ಹಿರಿಯರು ಇವಾಗ ಅವರೇನಾ ಇದನ್ನ ಮಾಡೋದು? ಹಾಂ, ಏನು ಹೆಸರು ಅವ್ರದ್ದು? ಯಾವೂರು? ಕೋಟಹಳ್ಳಿ. ಹೌದಾ? ಅವ್ರ ಮೊಮ್ಮಗ ನೀವ್ರಾ? ನೀವಾ? ಓ ಸೂಪರ್. ನೂರು ಜನ ಇದ್ದೀರಾ?
ಸಮಾಜ ಸೇವಕರು ನರಸಿಂಹಮೂರ್ತಿ ಅವರು ಭಾವನಾತ್ಮಕವಾಗಿ ಮಾತನಾಡುತ್ತಾ, ನಾನು ಐದನೇ ತರಗತಿಯಲ್ಲಿದ್ದಾಗ ತಾಯಿಯವರೊಂದಿಗೆ ಈ ಕ್ಷೇತ್ರಕ್ಕೆ ಬಂದಿದ್ದೆ. ಆಗಲೂ ಇಲ್ಲಿ ಅನ್ನದಾನ ನಡೆಯುತ್ತಿತ್ತು. ನನ್ನ ತಾಯಿಯವರು ಇದೇ ಕೋನೇರಿನಲ್ಲಿ ಪುಣ್ಯಸ್ನಾನವನ್ನು ಮಾಡಿಸಿ ದೇವರ ದರ್ಶನ ಮಾಡಿಸಿದ್ದರು. ನಮ್ಮ ತಂದೆಯವರು ಟ್ರ್ಯಾಕ್ಟರ್ನಲ್ಲಿ ಇತರ ಗ್ರಾಮಗಳಿಂದ ಭಕ್ತರನ್ನು ತರುತ್ತಿದ್ದರು. ಈಗ ಈ ಪರಂಪರೆಯನ್ನು ಎಲ್ಲರೂ ಮುಂದುವರಿಸುತ್ತಿರುವುದು ಸಂತಸ ತಂದಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ಅನ್ನದಾಸೋಹ ಮಾಡುವುದು ನನಗೆ ತೃಪ್ತಿ ತಂದಿದೆ ಎಂದರು.
ನಮಸ್ಕಾರ.
ಬನ್ನಿ ಬನ್ನಿ.
ನಾವು ಈ ಮೊದಲನೇ ಸಾರಿ ಈ ದೇವಸ್ಥಾನಕ್ಕೆ ಬಂದಿದ್ದು ನಾನು ಐದನೇ ತರಗತಿ ಓದಬೇಕಾದ್ರೆ. ಆವಾಗ ನಮ್ಮ ತಾಯಿ ಜೊತೆಯಲ್ಲಿ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆವಾಗ ಈ ಕೋನೇರಿಯಲ್ಲಿ ನಮ್ಮನ್ನು ಸ್ನಾನ ಮಾಡಿಸಿ ಇಲ್ಲಿ ರಾತ್ರಿ ಹತ್ತು ಗಂಟೆಗೆ ಇಲ್ಲಿ ಅನ್ನ ಸಂತರ್ಪಣೆ ಆಗ್ಲೂ ನಡೀತಾ ಇತ್ತು. ಆಗ್ಲೂ ಸಹ ಅನ್ನ ಸಂತರ್ಪಣೆ ಪ್ರಸಾದ ಎಲ್ಲ ಸ್ವೀಕರಿಸಿ ನಾವು ನಮ್ಮ ತಂದೆಯವರು ತುಂಬಾ ಈ ದೇವಸ್ಥಾನಕ್ಕೆ ತುಂಬಾ ಬ- ಬರ್ತಾ ಇದ್ರು. ಆ ಟೈಮಲ್ಲಿ ನಮ್ಮ ಸುತ್ತಮುತ್ತ ಇರೋ ಊರು ಜನಗಳನ್ನೆಲ್ಲ ಕರ್ಕೊಂಡ್ ಬರ್ತಾ ಇದ್ರು. ಟ್ರ್ಯಾಕ್ಟರ್ ಅಲ್ಲಿ ಕರ್ಕೊಂಬಂದು ಇಲ್ಲಿ ದೇವರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ರು. ಈ ದೇವಸ್ಥಾನ ನಮಗೆ ಪುರಾತನ ಆ, it is ದೇವಸ್ಥಾನ, ಮತ್ತೆ ನಮಗೆ ತುಂಬಾ ಬಾಂಡಿಂಗ್ ಇರುವಂತ ದೇವಸ್ಥಾನ. ಈಗ ಅದು ಇವ್ರು ಹೇಳಿದ್ರಲ್ಲ, ಇವ್ರು ನಮ್ಮ ಬ್ರದರ್ಗೆ ಇಲ್ಲಿ ದೇವಪ್ಪ ಅನ್ನೋ ಹೆಸರು ಬಂದಿರೋದು ಆ, ನಮ್ಮ ತಾಯಿ ಕೋರ್ಕೊಂಡು ಆಮೇಲೆ ಇಲ್ಲಿ ಅವರಿಗೆ ಜನ್ಮ ನೀಡಿದ್ಮೇಲೆ ಇವರಿಗೆ ದೇವಪ್ಪ ಅನ್ನೋ ಹೆಸರಿಟ್ಟಿದ್ದಾರೆ. ಇದು ತುಂಬಾ ಪವರ್ಫುಲ್ ದೇವಸ್ಥಾನ, ತುಂಬಾ ಮಹತ್ವ ಆ, ಇರುವಂತ ದೇವಸ್ಥಾನ. ನಮಗೂ ಸಹ ತುಂಬಾ ಸಂತೋಷ. ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
Thank you sir.
ದ್ಯಾವಪ್ಪ ಜಾತ್ರೆಯಲ್ಲಿ ಒಂದು ದಿನದ ಪೂರ್ಣ ಅನ್ನದಾಸೋಹ ಕಾರ್ಯಕ್ರಮ ಅವರು ಆಯೋಜಿಸಿದರು. ನರಸಿಂಹಮೂರ್ತಿ ಧರ್ಮಪತ್ನಿ ಮಂಜುಳ ಮಾತನಾಡುತ್ತಾ, ಇಪ್ಪತ್ತು ವರ್ಷಗಳ ಹಿಂದೆ ಈ ಕ್ಷೇತ್ರದ ಬಗ್ಗೆ ಕೇಳಿದ್ದೆ. ಇಲ್ಲಿನ ದ್ಯಾವಪ್ಪ ತಾತನ ಮಹಿಮೆಯಿಂದ ಹಸುಕರುಗಳಿಗೆ ವಾಸಿಯಾಗುತ್ತದೆ ಎಂದು ತಿಳಿದು ತುಂಬಾ ಸಂತೋಷವಾಯಿತು. ಇನ್ನಷ್ಟು ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು ಎಂದು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಈ ದೇವಪ್ಪ ತಾತನವರ ಗುಡಿ ಬಗ್ಗೆ ನಮ್ಮ ಅತ್ತೆಯವರು ಇಪ್ಪತ್ತು ವರ್ಷದಿಂದನೇ ಹೇಳ್ತಾ ಇದ್ರು, ಇಲ್ಲಿ ತುಂಬಾ ಮಹಾತ್ಮೆ ಇದೆ, ನಾವು ನಾವೆಲ್ಲ ಹೋಗ್ತಿದ್ವಿ ಅಂತ. ಮತ್ತೆ ಮ ನಾನು ಅರ್ಸ್ಕೊಂಡ್ಮೇಲೆನೆ ನನ್ನ ಮಗ ಹುಟ್ಟಿದ್ದು, ದೊಡ್ಡ ಮಗ ಅಂತ ಹೇಳಿದ್ರು. ಅವ್ರಿಗೆ ಅದರಿಂದನೇ ಅದೇ ಹೆಸರು ಇಟ್ಟಿದ್ದೀನಿ ಅಂತ ಸಹ ಹೇಳ್ತಾ ಇದ್ರು. ಬಟ್ ನಾನು ನೋಡ್ತಾ ಇರೋದು ಇದೇ ಫಸ್ಟು. ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಅನಿಸ್ತು. ಈ ಹಸು ಕರುಗಳನ್ನೆಲ್ಲ ನೋಡ್ತಾ ಇದ್ರೆ ಒಂಥರ ಮನಸ್ಸೆಲ್ಲ ಒಂಥರ ಆ, ಖುಷಿಯಿಂದ ತುಂಬಿದೆ. ಅದೇ ರೀತಿ ಜನರು ಬಂದು ಇಲ್ಲಿ ಊಟ ಮತ್ತೆ ಇದು ಭಕ್ತಿಯಿಂದ ಮಾಡೋದು ನೋಡಿದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಒಳ್ಳೇದಾಗ್ಲಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಆಗ್ಲಿ ಅಂತ ಕೋರ್ಕೊಂತೀನಿ.
ಪೂರ್ಣ ಭಕ್ತಿಭಾವದಿಂದ ನೆರವೇರಿದ ಈ ಜಾತ್ರಾ ಮಹೋತ್ಸವದಲ್ಲಿ ದೇವಾಲಯದ ಎದುರು ರಾಸುಗಳ ಪೂಜೆ ನಡೆಸಲಾಯಿತು. ನಾಲ್ಕು ತಾಲೂಕುಗಳಿಂದ ಆಗಮಿಸಿದ ರೈತರು ರಾಸುಗಳ ಜಾತ್ರೆಯಲ್ಲಿ ಪಾಲ್ಗೊಂಡು ನೂರಾರು ಸಂಖ್ಯೆಯಲ್ಲಿ ವ್ಯಾಪಾರ ವಹಿವಾಟು ನಡೆಸಿದರು. ದೇವಾಲಯದ ಸಮಿತಿಯ ಕೆ ಎಸ್ ನಾರಾಯಣಸ್ವಾಮಿ ಅವರು ಮಾತನಾಡುತ್ತಾ, ನರಸಿಂಹಮೂರ್ತಿ ಅವರಿಗೆ ದೇವರು ಒಳ್ಳೆಯದು ಮಾಡಲಿ, ಅವರ ಸೇವಾ ಮನೋಭಾವ ಭಕ್ತರಲ್ಲಿ ಶ್ಲಾಘನೆಗೆ ಪಾತ್ರವಾಗಿದೆ ಎಂದು ತಿಳಿಸಿದರು.
ಇವತ್ತು ನಮ್ಮ ಬೀರಪ್ಪನಹಳ್ಳಿಯ ನರಸಿಂಹಮೂರ್ತಿಯವರು ಕೂಡ ಒಬ್ಬ ಸಮಾಜ ಸೇವಕರಾಗಿ ಇಲ್ಲಿ ಬಂದು ಅವರಿಗೆ ಪೂಜೆಯನ್ನು ಸಲ್ಲಿಸಿ ಇವತ್ತು ಒಂದು ದಿವಸ ಊಟ ವ್ಯವಸ್ಥೆಯನ್ನ ಮಾಡಿ ಎಲ್ಲರೂ ಕೂಡ ಊಟವನ್ನು ಹಂಚಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ದೇವಸ್ಥಾನದಿಂದ ಅವರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೇನೆ. ಈ ವರ್ಷ ಏನು ಪ್ರಾರಂಭ ಮಾಡಿದ್ದಾರೆ ನರಸಿಂಹಮೂರ್ತಿಯವರು, ಪ್ರತಿ ವರ್ಷವೂ ಕೂಡ ಇದೇ ನಿಟ್ಟಿನಲ್ಲಿ ಅವರು ಅವರ ಸೇವೆಯನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಹಾಗೆ ಅಂತೇಳಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದೇ ನಿಟ್ಟಿನಲ್ಲಿ ಇವತ್ತು ದ್ಯಾವಪ್ಪ ಅವರು ಕೂಡ ನಮ್ಮ ಸ್ನೇಹಿತರು, ಆತ್ಮೀಯರು ಕೂಡ. ಇಲ್ಲಿವರೆಗೂ ನಮಗೂ ಗೊತ್ತಿರ್ಲಿಲ್ಲ, ಅವ್ರು ಹೇಳಿದ ಮೇಲೆನೆ ಗೊತ್ತಿದ್ದು ಇವ್ರ ಹೆಸರು ದ್ಯಾವಪ್ಪ ಅಂದ್ರೆ. ಈ ದ್ಯಾವಪ್ಪನ ಅರಿಕೆ ಮಾಡ್ಕೊಂಡು ಮಕ್ಕೊಂಡು ಅವ್ರ ತಾಯಿಯವರು ಆ ಮಕ್ಕಳ ಮೇಲೆ ಇವರು ಹುಟ್ಟಿದ್ದಾರೆ. ಸೊ ಅವ್ರ ವರಪುತ್ರ ಅಂತಾನೆ ಹೇಳ್ಬೋದು ದೇವಪ್ಪನವ್ರನ್ನ. ಸೊ ಅದಕ್ಕೆ ದೇವಪ್ಪ ಅಂತಾನು ಕೂಡ ಹೆಸರು ಇಟ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಬಹುತೇಕ ಕಡೆ ನೀವು ನೋಡ್ಬೋದು ಮೇಡಮ್, ದೇವರಾಜ್ ಅಂತ ಹೆಸರು ಇರುತ್ತೆ, ದೇವಪ್ಪ ಅಂತ ಇರುತ್ತೆ, ದೇವಕೃಷ್ಣ ಅಂತ ಇರುತ್ತೆ, ದಿನೇಶ್ ಅಂತ ಇರುತ್ತೆ. ಹೀಗೆ ಡಿಫ್ರೆಂಟ್ ಆಗಿ ಎಲ್ಲವೂ ಡಿ ಇಂದ ಸ್ಟಾರ್ಟ್ ಆಗಿ ಒಂದು ದೇವಸ್ಥಾನ ದೇವಪ್ಪನ ಹೆಸರನ್ನ ಇಟ್ಕೊಳ್ಳುವಂತ ಒಂದು ಪ್ರತೀತಿ ಬೆಳೆದು ಬಂದಿದೆ. ಇದು ಇನ್ನಷ್ಟು ಅದ್ಭುತವಾಗಿ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು. ಅದಕ್ಕೆ ಇಂಥ ಸಮಾಜ ಸೇವಕರು ಇನ್ನಷ್ಟು ಕೊಡುಗೆ ಕೊಡುವಂತ ಕೆಲಸವನ್ನ ಆಗಬೇಕು. ಧಾರ್ಮಿಕವಾಗಿ ಅವರ ಸಮಾಜ ಸೇವೆ ಮುಂದುವರಿಲಿ ಹಾಗೆ ಅಂತ ಹೇಳ್ತಾ ನಮ್ಮ ನರಸಿಂಹಮೂರ್ತಿ ಅವರು ಮಾತಾಡಬೇಕಂತ ವಿನಂತಿಸ್ತಾರೆ.
ಈ ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿಯ ದ್ಯಾವಪ್ಪ, ಶ್ರೀಕೃಷ್ಣ, ಬಿಎಂ ಕೃಷ್ಣ, ಬೀರಪ್ಪನಹಳ್ಳಿ ನಾರಾಯಣಸ್ವಾಮಿ, ನಲ್ಲಿಮರದಳ್ಳಿ ಚಂದ್ರು, ಕೆಎಸ್ ನಾರಾಯಣಸ್ವಾಮಿ, ದೇವರಾಜ್ ಹಾಗೂ ಸ್ವಯಂ ಸೇವಕರಾದ ನಾಗೇಶ್ ಶೆಟ್ಟಳ್ಳಿ ಸೇರಿದಂತೆ ಹಲವಾರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಆ, ಇದು ಏನು ಅಬ್ಲೂಡು ಗ್ರಾಮ ಪಂಚಾಯತಿಗೆ ಸೇರುವಂತಹ ದ್ಯಾವಪ್ಪನ ಗುಡಿ ಅಂತಲೇ ಪ್ರಸಿದ್ಧಿ ಹೊಂದಿರುತ್ತದೆ. ಇಲ್ಲಿ ಬಹಳ ವಿಜೃಂಭಣೆಯಿಂದ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾರೆ. ಸುಮಾರು ಐದು ದಿನಗಳ ಕಾಲ ನಡೆಯುವ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ದನಗಳ ಜಾತ್ರೆಯೂ ಸಹ ಇದಕ್ಕೆ ಒಂದು ಸ್ಥಾನಮಾನ ಹೊಂದ್ಕೊಂಡಿರುತ್ತೆ. ಸುಮಾರು ಮೂರ್ನಾಲ್ಕು ತಾಲೂಕುಗಳಿಂದ ಬಂದಿರುವಂತಹ ಇಲ್ಲಿ ದನಗಳು ನೋಡ್ಬೋದು, ರಾಸುಗಳ ಜಾತ್ರೆನೇ ಅಂತ ಹೇಳ್ಬೋದು. ಈ ಭಾಗದವರು ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಒಂದು ದ್ಯಾವಪ್ಪನ ಜಾತ್ರೆಯನ್ನು ಆಚರಣೆ ಮಾಡ್ತಾ ಇರ್ತಾರೆ. ಸುಮಾರು ನಾವು ನೋಡಿದ್ವಿ, ಸುಮಾರು ಆ ಒಂದು ಹದಿನೈದು ಸಾವಿರ ಜನದ ತನಕ ಇಲ್ಲಿ ಅನ್ನದಾನ ಊಟ, ಅನ್ನ ಸಂತರ್ಪಣೆ, ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತಾರೆ. ಅದೇ ರೀತಿ ರಾಸುಗಳು ನೋಡ್ಬೋದು, ವಿವಿಧ ಭಾಗಗಳಿಂದ ಕರ್ಕೊಂಡು ಬಂದಿರ್ತಾರೆ. ನಾಲ್ಕೈದು ತಾಲೂಕುಗಳಿಂದ ಇಲ್ಲಿ ಬಂದು ಈಗಾಗಲೇ ಸುಮಾರು ನೂರಾರು ಎತ್ತುಗಳನ್ನು ಕೊಂಡ್ಕೊಂಡು ಹೋಗಿರ್ತಾರೆ ಮತ್ತೆ ಬಂದಿರ್ತಾರೆ. ಸರ್, ಎಷ್ಟು ಬಂದು ಎಷ್ಟು ಸೇಲ್ ಆಗಿದೆ ಸರ್ ಇದುವರೆಗೂ ಆ ಎತ್ತುಗಳು ಈ ಜಾತ್ರೆಯಲ್ಲಿ?
ಸರ್, ಇದುವರೆಗೂ ಒಂದು ಇಪ್ಪತ್ತ್ ಮೂವತ್ತು ಜೊತೆ ಸೇಲ್ ಆಗಿದೆ.
ಹಾ ಹಾ. ಬಹಳ ಇಲ್ಲಿನ ಪ್ರಸಿದ್ಧಿ ಏನ್ ಸರ್ ಜಾಸ್ತಿ? ಈಗ ಎಷ್ಟು ವರ್ಷಗಳಿಂದ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ ಜಾತ್ರೆ?
ಸರ್, ಸುಮಾರು ವರ್ಷಗಳಿಂದ ಅನಾಥ ಕಾಲದಿಂದನೂ ನಡೀತೈತೆ. ಹ್ಮ್ ಅಂದ್ರೆ ಎತ್ತುಗಳು ಒಂದು ಹತ್ತು ವರ್ಷದಿಂದ ನಡೀತದೆ. ಜಾತ್ರೆ ಮಾತ್ರ ಸುಮಾರು ಅನಾಥ ಕಾಲದಿಂದನೂ ನಡೀತದೆ.
ನಿಮ್ಗೆ ಬಹಳ ಖುಷಿ ಆಗ್ತಾ ಇರುತ್ತೆ ಈ ಭಾಗದಲ್ಲಿ ಇಷ್ಟೊಂದು ಫೇಮಸ್ ಆಗ್ತಾ ಇರೋದಕ್ಕೆ.
ಆ ಖುಷಿನೇ ಸರ್.
ಒಂದಿನ ಒಂದಿನ ಜಾಸ್ತಿ ಆಗ್ತಾ ಇದೆ. ಹಾ ಹಾ.
ದಿನಕ್ಕೆ ದಿನಕ್ಕೂ ಪರಿಸರ ಜಾಸ್ತಿ ಮುಂದಕ್ಕೆ ಹೋಗ್ತೈತೆ.
ಓಕೆ ಸರ್, ಇನ್ನೂ ಚೆನ್ನಾಗಿ ನಡೀಲಿ. ಆ, ದನಗಳ ಜಾತ್ರೆನೂ ಮತ್ತೆ ದೇವಪ್ಪನ ತಾತನಿಗಿನ್ನ ಹೆಸರು ಬರಲಿ, ಒಳ್ಳೇದಾಗ್ಲಿ. ಆ, ಒಂದ್ಸಲ ಭೇಟಿ ಮಾಡಿ ಸ್ನೇಹಿತರೆ. ಈ ಒಂದು ಜಾತ್ರಾ ಮಹೋತ್ಸವ ಬಹಳ ಅರ್ಥಪೂರ್ಣವಾಗಿ ಮಾಡ್ತಾರೆ. ದೇವಪ್ಪ ತಾತನ ಮಹಿಮೆ. ನಿಮ್ಮ ಮನೆಯಲ್ಲಿ ಹಸು ಕರುಗಳೇನಾದ್ರೂ ಇದ್ರೆ ಅದ್ರ ಸ್ವಲ್ಪ ಅವ್ರು ಇದು ಕೊಡ್ತಾರೆ, ಅದ್ ತಗೊಂಡೋಗಿ ಮನೆಯಲ್ಲಿ ಹಸುಗಳಿಗೆ ಏನಾದ್ರು ನೀವು ಉಪ್ಪು ಕೊಡ್ತಾರಂತೆ.
ಉಪ್ಪು ಉಪ್ಪು ಕೊಡ್ತಾರೆ.
ಆ ಉಪ್ಪನ್ನು ತಗೊಂಡೋಗಿ ನೀವು ನೀರಲ್ಲಿ ಬೆರೆಸ್ಬಿಟ್ಟು ಹಸುಗಳು ಕೊಟ್ಟಿದ್ರೆ ಏನೇ ಕಾಯಿಲೆ ಇದ್ರೂ ಕ್ಷಣಾರ್ಧದಲ್ಲಿ ನಿವಾರಣೆ ಆಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಒಂದು ಜನರ ನಂಬಿಕೆನೂ ಸಹ ಆಗಿರುತ್ತೆ.
ಉಪ್ಪು ಅಂದ್ರೆ ದೇ-.
ಅದರಿಂದ ದ್ಯಾವಪ್ಪ ತಾತನ ಈ ಒಂದು ಪರಸೆಯನ್ನು ಮಿಸ್ ಮಾಡದೆ ಪ್ರತಿ ವರ್ಷನೂ ಬಂದು ಆ, ನೋಡ್ಕೊಂಡು ಹೋಗೋದ್ರಿಂದ ಮನಸ್ಸು ಶಾಂತಿ ಆಗುತ್ತೆ, ನೆಮ್ಮದಿ ಇರುತ್ತೆ, ಸುಖ ಸಂತೋಷದಿಂದ ನಿಮ್ಮ.